Chalavadi Narayanaswamy ಕರ್ನಾಟಕದ ರಾಜಕಾರಣದಲ್ಲಿ ಬಹುತೇಕ ಆಡಳಿತ ಪಕ್ಷ ಅಂದರೆ ಕಾಂಗ್ರೆಸ್ ಪಕ್ಷದ ನಾಯಕನ ಟೀಕೆ ಮಾಡೋ ಕಾರಣಕ್ಕೆ ಎಮ್ ಎಲ್ ಸಿ ಸ್ಥಾನ ಪಡೆದಂಥ ಒಬ್ಬ ದೊಡ್ಡ ಗಿರಾಕಿ. ಈ ಪದ ನಾನು ಪ್ರಜ್ಞಾಪೂರ್ವಕವಾಗಿ ಬಳಸ್ತಾ ಇದ್ದೀನಿ, ಯಾಕೆಂದರೆ ನಿನ್ನೆ ಮೊನ್ನೆ ಆಗಿರ್ತಕ್ಕಂಥ ರಾಜಕೀಯ ಬೆಳವಣಿಗೆಗಳನ್ನ ಕರ್ನಾಟಕದ ಜನ ನೋಡಿದ್ದಾರೆ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಯಾವತ್ತೂ ಸಹ ಅದು ಯಾವುದೇ ಪಕ್ಷ ಆಗಿರಲಿ, ಕಾಂಗ್ರೆಸ್ ಆಗಿರಲಿ, BJP ಆಗಿರಲಿ, ಜನತಾ ಪರಿವಾರದ ನಾಯಕರಾಗಿರಲಿ, ಒಂದು ಎಲ್ಲೆಯನ್ನು ಮೀರಿ ರಾಜಕೀಯವಾಗಿ ಟೀಕೆ ಮಾಡುವಂಥ ಪದಗಳನ್ನ ಬಳಕೆ ಮಾಡಿದಂಥ ಇತಿಹಾಸ ಇಲ್ಲ. ಇತ್ತೀಚೆಗೆ ಭಾರತೀಯ ಜನತಾ ಪಕ್ಷದಲ್ಲಿ ವಿಶೇಷವಾಗಿ ಕಳೆದ ಒಂದು ಐದು ಆರು ವರ್ಷಗಳಿಂದ ಈ ನಿರುದ್ಯೋಗಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ಅಂದರೆ ಟೀಕೆ ಮಾಡೋದ್ರಿಂದಲೇ ರಾತ್ರೋರಾತ್ರಿ ನಾವು ಲೀಡರ್ಗಳಾಗ್ಬೋದು ಅಂತೇಳಿ ಭಾವನೆ ಇಟ್ಕೊಂಡು ಭಾರತೀಯ ಜನತಾ ಪಕ್ಷದಲ್ಲಿ ಟ್ರೈನಿಂಗ್ಗಳು ತಗೊಂಡು, ಪಾಪ ಕೇಶವ ಕೃಪಾದಲ್ಲಿ ಟ್ರೈನಿಂಗ್ ತಗೋತಾರ ಅಥವಾ ಯಾವ್ಯಾವ ಬೈಠಕಲ್ಲಿ ಅವ್ರಿಗೆ ಟ್ರೈನಿಂಗ್ ಸಿಗ್ತಾ ಇದೆ ನನಗೆ ಗೊತ್ತಿಲ್ಲ. ಅದನ್ನು ಅವರೇ ಸಂಘ ಪರಿವಾರದವರು ಹೇಳ್ಬೇಕು, ಎಲ್ಲೆಲ್ಲಿ ಅವ್ರಿಗೆ ಟ್ರೈನಿಂಗು ಬೈಠಕ್ಗಳು ನಡೀತಾ ಇದೆ, ಎಲ್ಲೆಲ್ಲಿ ಮಾಡ್ತಾರೆ ಅನ್ನೋದನ್ನ ಅವರು ಮಾಹಿತಿ ಕೊಡಬೇಕಾಗುತ್ತೆ. ಏನೋ ಸದಾ ವರ್ಷಲೇ ಮಾತೃಭೂಮಿ ಅಂತೇಳಿ ಪ್ರಚಾರ ಮಾಡ್ತಾ ಇದ್ದಂಥ ಸಂಘ ಪರಿವಾರದವರು ಸದಾ ಬೈಯೋದ್ರಲ್ಲೇ ರಾಜಕಾರಣ ಮಾಡಿ ಅಂತೇಳಿ ಅವ್ರನ್ನ ಲೀಡರ್ಗಳನ್ನ ಇವತ್ತು ತಯಾರು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಛಲವಾದಿ ನಾರಾಯಣ ಸ್ವಾಮಿರವರು ಏನು ಭಾಷೆಯನ್ನು ಬಳಸಿದ್ದಾರೆ, ಇವತ್ತು ಅದರ ಬಗ್ಗೆ ಸಂಬಂಧಪಟ್ಟಂತೆ ಏನೇನು ಬೆಳವಣಿಗೆ ಆಗ್ತಾ ಇದೆ ಅಂತೇಳಿ ಇಡೀ ರಾಜ್ಯ ನೋಡಿರ್ತಕ್ಕಂಥದ್ದು ನಮಗೆ ನಮಗೆಲ್ಲ ಗೊತ್ತಿದೆ. ಇವತ್ತು ನಾನು ಭಾಳಷ್ಟು ಸಂದರ್ಭಗಳಲ್ಲಿ ಭಾಳ ಸ್ಪಷ್ಟವಾದ ಮಾತುಗಳಲ್ಲಿ ಹೇಳಿದ್ದೇನೆ. ಕರ್ನಾಟಕ ರಾಜ್ಯದ ರಾಜಕೀಯ ಇತಿಹಾಸದಲ್ಲಿ ಅತ್ಯಂತ ದುರ್ಬಲ ವಿರೋಧ ಪಕ್ಷದ ನಾಯಕರು, ಅದು ಕೆಳಮನೆ ಇರ್ಬೋದು ಮೇಲ್ಮನೆ ಇರ್ಬೋದು, ಭಾರತೀಯ ಜನತಾ ಪಕ್ಷ ಅಷ್ಟು ಬೌದ್ಧಿಕವಾಗಿ ದಿವಾಳಿಯಾಗಿ ಇವತ್ತು ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಇಬ್ಬರು ವಿರೋಧ ಪಕ್ಷದ ನಾಯಕನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಒಂದು ಸನ್ಮಾನ್ಯ ಆರ್ ಅಶೋಕ್ರವರು, ಪಾಪ ಅವರಿಗೆ ಪ್ರೆಸ್ ಮೀಟ್ ಮಾಡೋದು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ, ಪದ ಬಳಕೆನೂ ಗೊತ್ತಿಲ್ಲ, ವಿಚಾರಗಳು ಗೊತ್ತಿಲ್ಲ, ಎಂಥದ್ದು ಇಲ್ಲ. ದಿನ ಬೆಳಗಾದ್ರೆ ಪ್ರೆಸ್ ಮೀಟ್ ಮಾಡು, ರೂಲಿಂಗ್ ಪಾರ್ಟಿ ಬೈಯಿ, ನಾನು ಅಷ್ಟಕ್ಕೆ ಲೀಡ್ರು ಅಂತ ತಿಳ್ಕೊಂಡಿರ್ತಕ್ಕಂಥ ಒಬ್ಬ ನಾಯಕರು. ಇನ್ನೊಬ್ಬರು ಸನ್ಮಾನ್ಯ ಛಲವಾದಿರವರು, ಬಹುತೇಕ ಜನತಾ ಪರಿವಾರದಿಂದ ಬಂದು ಆವತ್ತು ಜೀವರಾಜರವರ ಮುಖಾಂತರ ರಾಜಕಾರಣದ ನೆಲೆಯನ್ನು ಕಂಡುಕೊಂಡು ಸೈಕಲ್ ನಾರಾಯಣಸ್ವಾಮಿ ಅಂತೇಳಿ ಖ್ಯಾತಿಯನ್ನು ಪಡ್ಕೊಂಡು, ತದನಂತರ ಬಂಗಾರಪ್ಪನವ್ರ ಜೊತೆ ರಾಜಕೀಯ ಆಶ್ರಯ ಪಡ್ಕೊಂಡು, ತದನಂತರ ಮಲ್ಲಿಕಾರ್ಜುನ್ ಖರ್ಗೆರವ್ರ ಜೊತೆ ರಾಜಕೀಯ ಆಶ್ರಯವನ್ನು ಪಡ್ಕೊಂಡು, ಎಲ್ಲವನ್ನೂ ಕಾಂಗ್ರೆಸ್ ಪಕ್ಷದಿಂದ ಪಡ್ಕೊಂಡು ಸಿದ್ದರಾಮಯ್ಯನವ್ರನ್ನ ಮತ್ತು ಕಾಂಗ್ರೆಸ್ ಪಕ್ಷವ್ರನ್ನ ಮತ್ತು ಖರ್ಗೆರವ್ರನ್ನ ಟೀಕೆ ಮಾಡೋದಕ್ಕೆ BJP ನಲ್ಲಿ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂತಹ ಅತಿದೊಡ್ಡ ವಿಶ್ವವಿಖ್ಯಾತಿ ರಾಜಕಾರಣಿ BJPಲಿ ಯಾರಾದ್ರೂ ಇದ್ದರೆ ಅದು ಛಲವಾದಿ ನಾರಾಯಣಸ್ವಾಮಿ. ಪಾಪ ಅವರಿಗೆ ದಿನ ಅಥವಾ ವಾರಕ್ಕೊಂದು ಸಲ ಬೈಠಕ್ಗಳು ಮಾಡ್ತಾರೆ ಸಂಘ ಪರಿವಾರದವರು, ಏನು ಪದ ಬಳಸಬೇಕು, ಯಾವ ಭಾಷೆ ಬಳಸಬೇಕು, ಖರ್ಗೆರವ್ರ ಕುಟುಂಬದ ಮೇಲೆ ಏನು ಟೀಕೆ ಮಾಡಬೇಕು, ಸಿದ್ದರಾಮಯ್ಯವ್ರ ಮೇಲೆ ಏನು ಟೀಕೆ ಮಾಡಬೇಕು, ಕಾಂಗ್ರೆಸ್ ಪಕ್ಷದಲ್ಲಿ ಏನು ಟೀಕೆ ಮಾಡಬೇಕು ಅಂತೇಳಿ ದಿನ ಟ್ರೈನಿಂಗ್ ಕೊಡ್ತಾರೆ ಅವ್ರಿಗೆ. ಆ ಟ್ರೈನಿಂಗಿಂದಲೇ ಅವ್ರು ಲೀಡರ್ ಆಗಿರ್ತಕ್ಕಂಥದ್ದು. ಅದರ ಮುಂದುವರೆದ ಭಾಗವಾಗಿ ಚಿತ್ತಾಪುರದಲ್ಲಿ ಅಥವಾ BJP ಬೇರೆ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಪ್ರಿಯಾಂಕರವ್ರ ಬಗ್ಗೆ ಮಾಡಿರ್ತಕ್ಕಂಥ ಪದ ಬಳಕೆ ಇವೆಲ್ಲ ಇವತ್ತು ಈ ದೇಶ ಮತ್ತು ಈ ರಾಜ್ಯ ನೋಡ್ತಾ ಇದೆ. ನನಗೆ ಗೊತ್ತಿಲ್ಲ ಅವರೇನೋ ಆರ್ ಎಸ್ ಎಸ್ನ ಬುಲ್ಡಾಗ್ ಇರ್ಬೋದೇನೋ ನನಗೆ ಗೊತ್ತಿಲ್ಲ. ಯಾಕೆಂದರೆ ಅವ್ರಿಗೆ ಭಾಳ ನಾಯಿ ಅನ್ನೋ ಪದದ ಮೇಲೆ ಅಷ್ಟೊಂದು ಪ್ರೀತಿ ಗೌರವ ಇದೆ ಅಂದರೆ ಸಂಘ ಪರಿವಾರದವರು ಏನಾದ್ರು ಅವ್ರನ್ನ ಬುಲ್ಡಾಗ್ ಆಗಿ ಏನಾದ್ರು ಬೆಳೆಸಿದಾರ ಅನ್ನೋದು ಅವ್ರು ಹೇಳಬೇಕು. ನಾನು ಆ ಥರ ನಾರಾಯಣ ಸ್ವಾಮಿಯವ್ರನ್ನ ಬುಲ್ಡಾಗ್ ಅನ್ನೋ ಪದ ಇಟ್ಕೊಂಡು ಟೀಕೆ ಮಾಡೋಕ್ಕೆ ಹೋಗಲ್ಲ. ಬಟ್ ರಾಜಕೀಯವಾಗಿ ಅವ್ರು ಕ್ಲಾರಿಫೈ ಮಾಡಬೇಕು. ಬಿ ಜೆ ಪಿಯವರು, ಆರ್ ಎಸ್ ಎಸ್ನವರು ಛಲವಾದಿ ನಾರಾಯಣ ಸ್ವಾಮಿನೇನಾದ್ರು ಬುಲ್ಡಾಗ್ ಆಗಿ ಆ ಪಕ್ಷದಲ್ಲಿ ಬೆಳೆಸಿದಾರಾ ಅನ್ನೋದನ್ನ ಅವ್ರು ಹೇಳಬೇಕಾಗುತ್ತೆ. ಇವತ್ತು ಅನೇಕರು ಆ ಥರದ ಸಂಸ್ಕೃತಿಯನ್ನು ಬಿ ಜೆ ಪಿನಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ಬಿ ಜೆ ಪಿಯಿಂದ ಉಚ್ಚಾಟನೆಯಾಗಿ ಮನೆ ಸೇರಿರ್ತಕ್ಕಂಥ ಈಶ್ವರಪ್ಪನವ್ರು ಇರ್ಬೋದು, ಬಸವರಾಜ್ ಪಾಟೀಲ್ ಯತ್ನಾಳ್ ಇರ್ಬೋದು, ಅಥವಾ ರಾಜಕೀಯವಾಗಿ ನಿರಾಶ್ರಿತಾಗಿರ್ತಕ್ಕಂಥ ಪ್ರತಾಪ್ ಸಿಂಹರವ್ರು ಇರ್ಬೋದು, ಮತ್ತು ಆರ್ ಅಶೋಕ್ ರವ್ರು ಇರ್ಬೋದು, ಡಾಕ್ಟರ್ ಅಶ್ವತ್ಥ ನಾರಾಯಣರವ್ರು ಇರ್ಬೋದು, ನಿನ್ನೆ ಆ ಡೆಲಿಗೇಷನಲ್ಲಿ ಹೋದಂಥ ರಘುರವ್ರು ಇರ್ಬೋದು ಎಮ್ ಎಲ್ ಎ, ಅಥವಾ ರವಿಕುಮಾರ್ ಅವರಿರ್ಬೋದು ಎಮ್ ಎಲ್ ಸಿ, ಇವ್ರದೆಲ್ಲ ಒಂದು ತಂಡ ಮಾಡ್ಕೊಂಡಿದ್ದಾರೆ. ಬಿ ಜೆ ಪಿನಲ್ಲಿ ಇಂಥದ್ದೇ ಒಂದು ತಂಡವನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಆ ತಂಡದ ನಾಯಕರಾಗಿ ಇವತ್ತು ಪಾಪ ಛಲವಾದಿ ನಾರಾಯಣಸ್ವಾಮಿಯವರು ಕಾಣ್ತಾ ಇದ್ದಾರೆ. ಯಾಕೆಂದರೆ ಚಡ್ಡಿ ಹೊತ್ತಂಥ ವೀರ, ಆರ್ ಎಸ್ ಎಸ್ನ ಚಡ್ಡಿಯನ್ನು ತಲೆ ಮೇಲೆ ಹೊತ್ಕೊಂಡು ಕರ್ನಾಟಕ ರಾಜಕೀಯ ಇತಿಹಾಸದಲ್ಲಿ ಸ್ವಾಭಿಮಾನವನ್ನು ಬದಿಗಿಟ್ಟು, ಸ್ವಾಭಿಮಾನ ಬದಿಗಿಟ್ಟು ಅನ್ನೋದಕ್ಕಿಂತ ಸ್ವಾಭಿಮಾನವನ್ನು ಅಡವಿಟ್ಟು ಆರ್ ಎಸ್ ಎಸ್ನ ಬುಲ್ಡಾಗಾಗಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಸನ್ಮಾನ್ಯ ನಾರಾಯಣಸ್ವಾಮಿರವರು ಬಹುತೇಕ ಇವತ್ತು ಇವೆಲ್ಲವಕ್ಕೂ ಕಾರಣಕರ್ತರಾಗಿದ್ದಾರೆ. ಬಹುತೇಕ ಅದರ ಪ್ರತಿಫಲವನ್ನು ಇವತ್ತು ಬಿ ಜೆ ಪಿಯವರಿಗೆ ಧಾರೆ ಎರೆದು ಕೊಟ್ಟಿದ್ದಾರೆ. ಅವ್ರಿಗೆ ಎಮ್ ಎಲ್ ಸಿ ಪದವಿ ಕೊಡೋದ್ರ ಜೊತೆಗೆ ಆ ಬಿ ಜೆ ಪಿನಲ್ಲಿ ಇರ್ತಕ್ಕಂಥ ಅಷ್ಟೂ ಎಮ್ ಎಲ್ ಸಿಗಳು ನೀವೆಲ್ಲ ಉಪಯೋಗಕ್ಕೆ ಬಾರದವರು ಅಂತೇಳಿ ಇವ್ರದ ಅಖಂಡವಾದಂಥ ಬುದ್ಧಿವಂತಿಕೆಯನ್ನು ಪ್ರತಿ ಪರಿಗಣಿಸಿ ಅವರಿಗೆ ಸ್ಥಾನಮಾನ ಕೊಟ್ಟು ಇವತ್ತು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಸ್ಥಾನವನ್ನು ಕೊಟ್ಟಿದ್ದಾರೆ. ಅದರ ಪ್ರಯೋಜನ ಅಥವಾ ಅದರ ಲಾಭವನ್ನು ಆರ್ ಎಸ್ ಎಸ್ಗೆ ತಂದು ಕೊಡಬೇಕು ಅಂತೇಳಿ ಮತ್ತು ರಾತ್ರೋರಾತ್ರಿ ನಾಯಕರಾಗಬೇಕು ಅಂತೇಳಿ ಖರ್ಗೆರವರ ಕುಟುಂಬದ ಮೇಲೆ ಈ ಥರದ ಪದಪ್ರಯೋಗಗಳು ಮಾಡ್ತಾ ಇದ್ದಾರೆ. ಇವತ್ತು ಸಹ ಅನೇಕ ಎಮ್ ಎಲ್ ಸಿಗಳು ಅವರೆಲ್ಲ ಪಾಪ ಬಿ ಜೆ ಪಿಲಿ ಸತ್ಯವನ್ನು ಕಂಡುಕೊಂಡಿದ್ದಾರೆ. ಅಂದರೆ ನಾವು ಕಾಂಗ್ರೆಸ್ ಪಕ್ಷನ ಟೀಕೆ ಮಾಡಿದ್ರೇ ನಾವು ಬೆಳೆಯೋಂಥದ್ದು, ಕಾಂಗ್ರೆಸ್ ಪಕ್ಷವನ್ನು ಟೀಕೆ ಮಾಡಿದ್ರೇ ನಮ್ಗೆ ಅಧಿಕಾರ ಸಿಗೋಂಥದ್ದು. ಇಂತಹ ಸತ್ಯವನ್ನು ಕಳ್ಕೊಂಡು ಕಂಡುಕೊಂಡಿರ್ತಕ್ಕಂಥ ಅನೇಕ ಜನ ಇವತ್ತು ಅವ್ರ ಜೊತೆ ಸೇರ್ಕೊಂಡು ಇಲ್ಲೆಲ್ಲ ವಿಧಾನಸೌಧದಲ್ಲಿ ಒಂದು ಪ್ರೆಸ್ ಮೀಟು ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ರಾಜ್ಯ ಜನ ತೀರ್ಮಾನ ಮಾಡ್ತಾರೆ ಯಾರಿವತ್ತು ಬುಲ್ಡಾಗಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಥವಾ ಯಾರು ಇವತ್ತು ಈ ಥರದ ಟೀಕೆಗಳನ್ನ ಮಾಡಿ ನಾಯಕರಾಗುವಂಥ ಕನಸನ್ನು ಕಾಣ್ತಾ ಇದ್ದಾರೆ ಅನ್ನೋ ಮಾತನ್ನು ರಾಜ್ಯ ಜನ ತೀರ್ಮಾನ ಮಾಡ್ತಾರೆ. ನಾನು ಭಾಳ ಸ್ಪಷ್ಟವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ, ಸನ್ಮಾನ್ಯ ಆರ್ ಎಸ್ ಎಸ್ ನಾಯಕರು ನೀವು ದಯಮಾಡಿ ನೀವು ಇನ್ನೊಂದು ಸ್ವಲ್ಪ ಬೈಠಕ್ಗಳು ಮಾಡಿ ಅವ್ರಿಗೆ ಟ್ರೈನಿಂಗ್ ಕೊಡಿ, ಇಂಥದೇ ಪದ ಬಳಕೆಗಳು ಮಾಡಲಿ. ಯಾಕೆಂದರೆ ನಾವು ಬರೀ ತೆಲಂಗಾಣದಲ್ಲಿ, ಆಂಧ್ರ ಪ್ರದೇಶದಲ್ಲಿ ಇಂಥ ಪದಪ್ರಯೋಗಗಳನ್ನ ನೋಡ್ತಾ ಇದ್ವು. ನಾರ್ತ್ ಇಂಡಿಯಾದಲ್ಲೇ ಬಿಟ್ಟರೆ ಇನ್ನು ಸೌತ್ ಇಂಡಿಯಾದಲ್ಲಿ ಇತ್ತೀಚೆಗೆ ಅಂಥ ಒಂದು ಕಲ್ಚರ್ ಬೆಳೆದಿದೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ. ಇವತ್ತು ಬೌದ್ಧಿಕವಾಗಿ ದಿವಾಳಿಯಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ಇಂತಹ ಪದ ಬಳಕೆನೇ ಆಸ್ತಿ, ಇಂತಹ ಪದ ಬಳಕೆನೇ ಅಸ್ತ್ರ ಆಗಿದೆ. ಹಾಗಾಗಿ ಕರ್ನಾಟಕದ ಜನ ನೋಡ್ತಾ ಇದ್ದಾರೆ, ಸೈದ್ಧಾಂತಿಕವಾಗಿ ಬೌದ್ಧಿಕವಾಗಿ ಕಾಂಗ್ರೆಸ್ ಪಕ್ಷವನ್ನು, ಕಾಂಗ್ರೆಸ್ ಪಕ್ಷದ ನಾಯಕರನ್ನು, ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ ಖರ್ಗೆರವರನ್ನು ಅಥವಾ ಸಿದ್ದರಾಮಯ್ಯರವರನ್ನು ಅಥವಾ ಡಿ ಕೆ ಶಿವಕುಮಾರ್ ಅವರನ್ನು ಅಥವಾ ನಮ್ಮ ಪಕ್ಷದ ಯಾವುದೇ ನಾಯಕರನ್ನು ಎದುರಿಸೋಕ್ಕೆ ಸಾಧ್ಯ ಆಗದಲ್ಲೇ ಇರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ನಾಯಕರು ಇಂತಹ ಪದ ಬಳಕೆ ಮಾಡೋದಕ್ಕೆ ನಿರಂತರವಾಗಿ ಸಂಘಕ್ಕೆ ಸಂಘದ ಬೈಠಕ್ಗಳಲ್ಲಿ ಅವರು ಟ್ರೈನಿಂಗ್ಗಳು ತಗೋತಾ ಇದ್ದಾರೆ. ಅದನ್ನು ಮುಂದುವರೆದ ಭಾಗವಾಗಿ ಪಾಪ ನಿನ್ನೆ ಹೋಗಿ ಗವರ್ನರ್ ಆಫೀಸ್ ಕದನ್ನು ತಟ್ಟಿದ್ದಾರೆ. ನಮಗೆ ಕೊಲೆ ಬೆದರಿಕೆ ಇದೆ, ನಮಗೆ ಜೀವ ಬೆದರಿಕೆ ಇದೆ, ನಮಗೆ ರಕ್ಷಣೆ ಕೊಡಿ ಅಂತೇಳಿ. ಅದರ ಬುನಾದಿ ಹಾಕಿರ್ತಕ್ಕಂಥ ಕ ಹಾಕಿರ್ತಕ್ಕಂಥವರೇ ಕರ್ನಾಟಕದಲ್ಲಿ BJP ಯ ನಾಯಕರು. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಸನ್ಮಾನ್ಯ ಅರಗ ಜ್ಞಾನೇಂದ್ರರವರು ಭಾರತೀಯ ಜನತಾ ಪಕ್ಷದ ಮಾಜಿ ಸಚಿವರು ಮತ್ತು ಭಾಳ ದೊಡ್ಡ ನಾಯಕರು. ಜಾತಿ ನಿಂದನೆ ಮಾಡೋ ರೀತಿಯಲ್ಲಿ ಮಲ್ಲಿಕಾರ್ಜುನ ಖರ್ಗೆರವರ ಬಣ್ಣವನ್ನು ಸಾರ್ವಜನಿಕ ಸಭೆಯಲ್ಲಿ ಹಿಡಿದು ಮಾತಾಡೋರು. ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಇನ್ನೂ ಬಂದಿಲ್ಲ ಬಹುತೇಕ. ಅದನ್ನೇ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಅರಗ ಜ್ಞಾನೇಂದ್ರ ಅಂತವ್ರಿಗೆ, ಛಲವಾದಿ ನಾರಾಯಣಸ್ವಾಮಿ ಅಂತವ್ರಿಗೆ, ಆರ್ ಅಶೋಕ್ ಅಂತವ್ರಿಗೆ, ಪ್ರಹ್ಲಾದ್ ಜೋಶಿ ಅಂತವ್ರಿಗೆ, ಪ್ರತಾಪ್ ಸಿಂಹ ಅಂತವ್ರಿಗೆ ಬಹುತೇಕ ಬೈಠಕ್ಗಳಲ್ಲಿ ಇನ್ ಅವ್ರಿಗೆ ಸೂಚನೆಗಳನ್ನ ಕೊಟ್ಟು ಇಂಥದೇ ಪದ ಬಳಕೆ ಮಾಡಿ, ಹಿಂಗೇ ಟೀಕೆ ಮಾಡಿ ಅಂತೇಳಿ ಬಿಡ್ತಾ ಇದ್ದಾರೆ. ಅದನ್ನು ಮುಂದುವರೆದ ಭಾಗ ಖರ್ಗೆರವರ ಕುಟುಂಬದ ಮೇಲೆ ಇವತ್ತು ಮತ್ತೊಂದು ಪದವನ್ನು ಛಲವಾದಿ ನಾರಾಯಣಸ್ವಾಮಿಯವರು ಬಳಸಿದ್ದಾರೆ. ನಾವು ಬೌದ್ಧಿಕವಾಗಿ ಸೈದ್ಧಾಂತಿಕವಾಗಿ ಇಂತಹ ನಾಯಕರನ್ನ ಎದುರಿಸುವಂಥ ಶಕ್ತಿ ಇದೆ. ಮತ್ತು ಇವ್ರಿಗೆ ನಾವು ಹೋಗಿ ಬೆದರಿಕೆ ಹಾಕೋ ಅವಶ್ಯಕತೆ ಇಲ್ಲ. ಸಾರ್ವಜನಿಕ ಜೀವನದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಸ ಅಂದರೆ ಸೌಜನ್ಯವಾಗಿ ಮತ್ತು ಒಂದು ಲಕ್ಷ್ಮಣ ರೇಖೆ ಒಳಗಡೆ ನಡ್ಕೊಂಡಲ್ಲೇ ಹೋದರೆ ಈ ರಾಜ್ಯದ ಜನನೇ ಅವ್ರಿಗೆ ಬುದ್ಧಿ ಕಲಿಸುವಂಥ ಶಕ್ತಿಯನ್ನು ಇಟ್ಕೊಂಡಿದ್ದಾರೆ ಅನ್ನೋ ಮಾತನ್ನು ಹೇಳಿ, ಅವರೇನಿವತ್ತು ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷದ ನಾಯಕರ ಮೇಲೆ ಪದಬಳಕೆ ಮಾಡ್ತಾ ಇದ್ದಾರೆ, ಅದನ್ನು ಖಂಡಿಸ್ತಾ ಬಹುತೇಕ ಸಂಘ ಪರಿವಾರದವರು ಅವ್ರಿಗೆ ಹೇಳ್ಕೊಟ್ಟಂತಹ ನಡವಳಿಕೆಗಳನ್ನು, ಅವ್ರು ಹೇಳ್ಕೊಟ್ಟಂಥ ಸಂಸ್ಕೃತಿಯನ್ನು ಈ ಪದಗಳಲ್ಲಿ ಅವರು ಜನಕ್ಕೆ ತೋರಿಸ್ತಾ ಇದ್ದಾರೆ ಅನ್ನೋ ಮಾತನ್ನು ಹೇಳಿ, ಕಾಂಗ್ರೆಸ್ ಪಕ್ಷ ನಿಮ್ಮನ್ನು ಎದುರಿಸುವಂಥ ಬೆದರಿಸುವಂಥ ಕೆಲಸ ಮಾಡೋಕ್ಕೆ ಹೋಗೋದಿಲ್ಲ, ಮಾಡೋ ಅವಶ್ಯಕತೆಯೂ ನಮಗಿಲ್ಲ. ಮತ್ತು ನಮ್ಮ ನಾಯಕರನ್ನ ಈ ರೀತಿ ಕೆಳಮಟ್ಟದಲ್ಲಿ ನೀವು ಟೀಕೆ ಮಾಡಿದ್ರೆ ಅದಕ್ಕೆ ಜನನೇ ಈಗಾಗಲೇ ಉತ್ತರವನ್ನು ಕೊಟ್ಟಿದ್ದಾರೆ. ಬರುವಂಥ ದಿನಗಳು ಸಹ ಉತ್ತರವನ್ನು ಕೊಡ್ತಾರೆ ಅನ್ನೋ ಮಾತನ್ನು ಈ ವೇದಿಕೆಯ ಮುಖಾಂತರ, ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೇನೆ.